ಕ್ವಾಲಿಫೈಯರ್ ಕದನದಲ್ಲಿ ಆರ್ಸಿಬಿ ಬೌಲರ್ಗಳು ನಿಜಕ್ಕೂ ಬೊಂಬಾಟ್ ಪ್ರದರ್ಶನ ನೀಡಿದ್ರು. ರಣಬೇಟೆಗಾರರ ಹೆಜಲ್ವುಡ್ ಎಂಟ್ರಿಯಿಂದಾಗಿ ಇಡೀ ಆರ್ಸಿಬಿ ಬೌಲಿಂಗ್ ಅಟ್ಯಾಕ್ನ ಜೋಶ್ ನೆಕ್ಸ್ಟ್ ಲೆವೆಲ್ನಲ್ಲಿತ್ತು. ಆರ್ಸಿಬಿಯ ರಾಯಲ್ ಬೌಲಿಂಗ್ಗೆ ಪಂಜಾಬ್ ಪಡೆ ಪತರ್ಗುಟ್ಟೋಯ್ತು. ಲೀಗ್ ಸ್ಟೇಜ್ನಲ್ಲಿ ಕೊನೆಯ ಪಂದ್ಯದಲ್ಲಿ ದುಬಾರಿಯಾಗಿದ್ದ ಆರ್ಸಿಬಿ ಬೌಲರ್ಸ್ ನಿನ್ನೆ ಬೊಂಬಾಟ್ ಪರ್ಫಾರ್ಮೆನ್ಸ್ ನೀಡಿದ್ರು. ನಿಜಕ್ಕೂ ಮುಲಾನ್ಪುರದಲ್ಲಿ ಆರ್ಸಿಬಿ ಬೌಲಿಂಗ್ ಅಟ್ಯಾಕ್ ಫುಲ್ ಜೋಶ್ನಲ್ಲಿತ್ತು. ಅದೇನ್ ಪ್ಲಾನಿಂಗ್, ಅದೇನ್ ಅಕ್ಯುರಸಿ! ಆರ್ಸಿಬಿಯ ಗರ್ಜನೆಯ ಮುಂದೆ ಪಂಜಾಬ್ನ ಶೇರ್ಗಳೆಲ್ಲ ಬೋನು ಸೇರಿದ್ವು. ಅಸಂಖ್ಯ ಆರ್ಸಿಬಿ ಅಭಿಮಾನಿಗಳ ಪ್ರಾರ್ಥನೆ ನಿನ್ನೆಯ ಪಂದ್ಯಕ್ಕೂ ಮುನ್ನವೇ ಫಲಿಸಿತು. ಫಿಟ್ನೆಸ್ ಸಮಸ್ಯೆಯಿಂದಾಗಿ ಕಳೆದ ಕೆಲ ಪಂದ್ಯಕ್ಕೆ ಆಸೀಸ್ ವೇಗಿ ಜೋಶ್ ಹೆಜಲ್ವುಡ್ ಅಲಭ್ಯರಾಗಿದ್ರು. ಹೆಜಲ್ವುಡ್ ಅಲಭ್ಯತೆಯಿಂದಾಗಿ ಇಡೀ ಬೌಲಿಂಗ್ ಲೈನ್ ಅಪ್ ಹಳಿತಪ್ಪಿತು. ಆದ್ರೆ ನಿನ್ನೆ ಆಸೀಸ್ ವೇಗಿಯ ಕಂಬ್ಯಾಕ್ ಇಡೀ ಬೌಲಿಂಗ್ ಪಡೆಗೆ ಜೋಶ್ ತಂದು ಬಿಡ್ತು. ಕಂಬ್ಯಾಕ್ ಪಂದ್ಯದಲ್ಲೇ ಜೋಶ್ ಹೆಜಲ್ವುಡ್ ಭರ್ಜರಿ ಬೌಲಿಂಗ್ ಮಾಡಿದ್ರು. ಹೆಜಲ್ವುಡ್ ಆರ್ಭಟಕ್ಕೆ ಪಂಜಾಬ್ ಪಡೆ ಹೌಹಾರಿ ಬಿಡ್ತು. ಫಸ್ಟ್ ಓವರ್ನ ನಾಲ್ಕನೇ ಎಸೆತದಲ್ಲಿ ಶ್ರೇಯಸ್ ಅಯ್ಯರ್ ವಿಕೆಟ್ ಬೇಟೆಯಾಡಿದ ಹೆಜಲ್ವುಡ್ ನೆಕ್ಸ್ಟ್ ಓವರ್ನ ಜೋಶ್ ಇಂಗ್ಲಿಸ್ ವಿಕೆಟ್ ಉರುಳಿಸಿದ್ರು. ಸೆಕೆಂಡ್ ಸ್ಪೆಲ್ನ ಫಸ್ಟ್ ಬಾಲ್ನಲ್ಲಿ ಅಜಮತುಲ್ಲಾ ಜಜಾಯಿ ವಿಕೆಟ್ ಉರುಳಿಸಿ ಪಂಜಾಬ್ ಆಟಕ್ಕೆ ಫುಲ್ ಸ್ಟಾಪ್ ಇಟ್ರು. ಜಸ್ಟ್ ಇಪ್ಪತ್ತೊಂದು ರನ್ ಬಿಟ್ಟು ಕೊಟ್ಟ ಹೆಜಲ್ವುಡ್ ಮೂರು ವಿಕೆಟ್ ಉರುಳಿಸಿ ಮಿಂಚಿದ್ರು. ಮುಲನ್ಪುರದಲ್ಲಿ ಮಿಡಲ್ ಓವರ್ನಲ್ಲಿ ಬೌಲಿಂಗ್ಗೆ ಬಂದ ಸುಯಾಶ್ ಶರ್ಮಾ ಸ್ಪಿನ್ ಮ್ಯಾಜಿಕ್ ಮಾಡಿದ್ರು. ಸ್ಪಿನ್ ಬಲೆಗೆ ಬಿದ್ದ ಪಂಜಾಬ್ನ ಶೇರ್ಗಳು ವಿಲವಿಲ ಒದ್ದಾಡಿದ್ರು. ಹಾಕಿದ ಮೊದಲನೇ ಓವರ್ನಲ್ಲಿ ಶಶಾಂಕ್ ಸಿಂಗ್, ಮುಷೀರ್ ಖಾನ್ಗೆ ಶರ್ಮಾ ಕೆಡ್ಡ ತೋಡಿದ್ರು. ನೆಕ್ಸ್ಟ್ ಓವರ್ನಲ್ಲಿ ಡೇಂಜರಸ್ ಬ್ಯಾಟರ್ ಮಾರ್ಕಸ್ ಸ್ಟೋಯಿನಿಸ್ ಖೇಲ್ ಖತಮ್ ಮಾಡಿದ್ರು. ಮೂರು ಓವರ್ ಬೌಲಿಂಗ್ ಮಾಡಿದ ಸುಯಾಶ್ ಶರ್ಮಾ ಹದಿನೇಳು ರನ್ ನೀಡಿ ಮೂರು ವಿಕೆಟ್ ಬೇಟೆಯಾಡಿದ್ರು. ಕಳೆದ ಪಂದ್ಯದಲ್ಲಿ ದುಬಾರಿ ಎನಿಸಿದ ವೇಗಿ ಯಶ್ ದಯಾಳ್ಗೆ ಮುಲಾನ್ಪುರದಲ್ಲಿ ಯಶಸ್ಸು ಸಿಕ್ತು. ಆರಂಭದಿಂದಲೇ ದರ್ಬಾರ್ ನಡೆಸಿದ ದಯಾಳ್ ಪಂಜಾಬ್ಗೆ ಆರಂಭದಲ್ಲೇ ಪಂಚ್ ಕೊಟ್ರು. ಪಂಜಾಬ್ನ ಕುಸಿತಕ್ಕೆ ಮುನ್ನುಡಿ ಬರೆದಿದ್ದೇ ಈ ದಯಾಳ್. ಎರಡನೇ ಓವರ್ನ ಎರಡನೇ ಎಸೆತದಲ್ಲಿ ಪ್ರಿಯಾಂಶ್ ಆರ್ಯಗೆ ಪೆವಿಲಿಯನ್ ದಾರಿ ತೋರಿಸಿದ್ರು. ಏಳನೇ ಓವರ್ನಲ್ಲಿ ನೆಹಾಲ್ ವಡೇರಾ ಆಟಕ್ಕೆ ಅಂತ್ಯ ಹಾಡಿದ್ರು. ಸ್ವಿಂಗ್ ಕಿಂಗ್ ಭುವನೇಶ್ವರ್ ಕುಮಾರ್ ನಿನ್ನೆ ರಿದಮ್ ಕಂಡುಕೊಂಡ್ರು. ಆರಂಭದಿಂದಲೇ ಪಂಜಾಬ್ ಪಡೆಯ ಮೇಲೆ ಪ್ರೆಷರ್ ಹಾಕಿದ್ರು. ಡೇಂಜರಸ್ ಪ್ರಭ್ ಸಿಮ್ರನ್ ಸಿಂಗ್ ವಿಕೆಟ್ ಕಬಳಿಸಿ ಮಿಂಚಿದ ಭುವನೇಶ್ವರ್ ಕುಮಾರ್ ಸೂಪರ್ ಸ್ಪೆಲ್ ಹಾಕಿದ್ರು. ಮಧ್ಯದಲ್ಲಿ ಒಂದು ಓವರ್ ಬೌಲಿಂಗ್ ಮಾಡಿದ ರೊಮರಿಯೋ ಶೆಫರ್ಡ್ ಕೂಡ ಒಂದು ವಿಕೆಟ್ ಬೇಟೆಯಾಡಿದ್ರು. ಒಂದು ಓವರ್ ಬೌಲಿಂಗ್ ಮಾಡಿ ಕೇವಲ ಐದು ರನ್ ಬಿಟ್ಟುಕೊಟ್ಟ ಶೆಫರ್ಡ್ ಒಂದು ವಿಕೆಟ್ ಕೂಡ ಉರುಳಿಸಿದ್ರು. ಒಟ್ನಲ್ಲಿ ಕ್ವಾಲಿಫೈಯರ್ ಫೈಟ್ ನಲ್ಲಿ ಆರ್ ಸಿ ಬಿ ಬೌಲರ್ಗಳಂತೂ ಬೆಂಕಿ ಪರ್ಫಾರ್ಮೆನ್ಸ್ ನೀಡಿದ್ರು. ಫೈರ್ ಪರ್ಫಾರ್ಮೆನ್ಸ್ ಇದೀಗ ಫೈನಲ್ ಟಿಕೆಟ್ ಸಿಗುವಂತೆ ಮಾಡಿದೆ. ಹದಿನೆಂಟು ವರ್ಷಗಳ ಸುದೀರ್ಘ ಕನಸು ನನಸಾಗಲು ಇನ್ನೊಂದು ಪಂದ್ಯ ಮಾತ್ರ ಬಾಕಿ ಉಳಿದಿದೆ. ಆ ಪಂದ್ಯದಲ್ಲೂ R C B bowlers powerful performance ನೀಡಿದ್ರೆ ಡೌಟೇ ಬೇಡ, ಈ ಸಲ ಕಪ್ ನಮ್ದೆ.